ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನಾದ್ಯಂತ ಅತಿವೃಷ್ಟಿಯಿಂದ ಬಿತ್ತನೆ ಮಾಡಿದ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿವೆ. ಹಾನಿಗೊಳಗಾದ ರೈತರಿಗೆ ಸರ್ಕಾರ ಶೀಘ್ರವೇ ಪ್ರತಿ ಎಕರೆಗೆ ಇಪ್ಪತ್ತು ಸಾವಿರ ಬೆಳೆ ಪರಿಹಾರಧನ ಮಂಜೂರು ಮಾಡಬೇಕು ಎಂದು ವೀರ ಕನ್ನಡಿಗರ ಸೇನೆಯಿಂದ ಮಂಗಳವಾರ ಪಟ್ಟಣದ ಬಸವೇಶ್ವರ ವೃತ್ತದಿಂದ ತಹಸೀಲ್ ಕಚೇರಿಯವರೆಗೆ ರ್ಯಾಲಿ ಮಾಡಿ ತಹಸೀಲ್ ಕಚೇರಿ ಎದುರು ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ವೀರ ಕನ್ನಡಿಗರ ಸೇನೆ ತಾಲೂಕಾಧ್ಯಕ್ಷರಾದ ಗೋಪಾಲ್ ಸಿ ಇಗುಟಿ ಮಾತನಾಡಿ, ಪ್ರಸ್ತಾಗ ವರ್ಷ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿರುವುದರಿಂದ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿವೆ. ಅದರಲ್ಲಿ ಚಿಂಚೋಳಿ ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ಮಳೆ ಬೀಳಿರುವುದರಿಂದ ರೈತರು ಕಂಗಾಲಾಗಿದ್ದಾರೆ. ರೈತರು ಸಾಲ ಸೂಲ ಮಾಡಿ ಬಿತ್ತನೆ ಬೀಜ ಮತ್ತು ಗೊಬ್ಬರಗಳನ್ನು ತಂದು ಬಿತ್ತನೆ ಮಾಡಿದ್ದಾರೆ. ಬಿತ್ತನೆ ಮಾಡಿದ ಹೆಸರು, ಉದ್ದು, ಸಜ್ಜೆ ಹಾಗೂ ತೊಗರಿ ಇತರ ಬೆಳೆಗಳು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿ ಕೊಳೆತು ಹೋಗಿವೆ. ಅತಿಯಾದ ಮಳೆಯಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದರಿಂದ ರಾಜ್ಯ ಸರ್ಕಾರ ನಷ್ಟ ಅನುಭವಿಸಿದ ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತು ಸಾವಿರ ಬೆಳೆ ಪರಿಹಾರ ನೀಡಬೇಕು ಮತ್ತು ಚಿಂಚೋಳಿ ತಾಂಡೂರು ಮುಖ್ಯ ರಸ್ತೆಯ ಬದಿಯ ಹೊಸ ತಹಸೀಲ್ ಕಚೇರಿಯ ಆವರಣದ ಎದುರುಗಡೆ ಇರುವ ಸರ್ವೆ ನಂಬರ್ ಹದಿನೇಳು ಮತ್ತು ಹದಿನೆಂಟರ ಕೃಷಿ ಜಮೀನಿನಲ್ಲಿ ಅನಧಿಕೃತವಾಗಿ ಕಟ್ಟಿದ ವಾಣಿಜ್ಯ ಮಳಿಗೆಗಳಿಗೆ ಚಿಂಚೋಳಿ ಪುರಸಭೆ ವತಿಯಿಂದ ಎನ್ಒಸಿ ಪಡೆಯದೆ ವಿದ್ಯುತ್ ಸಂಪರ್ಕ ನೀಡಿರುವ ಜೆಸ್ಕಾಂ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ವಿಭಾಗೀಯ ಕಾರ್ಯಾಧ್ಯಕ್ಷರು ವಿಠ್ಠಲ್ ಕುಸಾಳೆ, ತಾಲೂಕಾ ಅಧ್ಯಕ್ಷ ಗೋಪಾಲಿಗೋಟಿ, ಸಚಿನ್ ಆರ್ ಅಣ್ವಾರ್, ಸೋಮಶೇಖರ್ ಗಡಿನಿಂಗದಳ್ಳಿ, ಉಮೇಶ್ ಸಿಂಗೆ, ರಾಜು ತುಡಿ, ಮಹೇಶ್, ಸತೀಶ್ ಕಿತ್ತೂರ್, ತುಕ್ಕಾರಾಮ್ ತುಡಿ, ಲಾಳ್ಳೆ ಸಾಬ್ ತಾಂಡೂರ್, ಮಾರುತಿ ಗಂಜಗಿರಿ, ನಜರ್ ಮೊಹಮ್ಮದ್ ಸುಲೇಪೇಟ್, ಜಗನ್ನಾಥ್ ರಾಮತೀರ್ಥ್, ಲೋಹಿತ್, ಲಕ್ಷ್ಮಣ್ ಹೊಡೆಬೀರ್ನಳ್ಳಿ, ಸಿದ್ದು ರಂಗನೂರ್, ಶಾಂತಪ್ಪ ಇತರರು ಉಪಸ್ಥಿತರಿದ್ದರು.
ಬೆನ್ನೆಲುಬು ಮುರಿತಕ್ಕಂತ ಕೆಲಸ ಸರ್ಕಾರಗಳು ಮಾಡತ್ತಾವ ಇವತ್ತ. ಇವತ್ ನೋಡ್ರಿ, ರೈತರು ಮಳ್ಯಾಗ ಮಳಿ ಆತರ, ಬಿಸಿಲಾಗ ಬಿಸಿಲತ್ತಾರ, ಚಳ್ಯಾಗ ಚಳಿ ಆತರ, ಇಷ್ಟೆಲ್ಲ ಸಹಿಸ್ಕೊಂಡು ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಯೋಗ್ಯವಾದ ಬೆಲೆಗೆ ಕೊಡ್ಲತ್ತದ ಸರ್ಕಾರ. ಇವತ್ತೊಂದ್ ಚಾಕೆಟ್ ಹೊರಕ್ ಅಂತಂದ್ರ ಅದಕ್ ಫಿಕ್ಸ್ ರೇಟ್ ಇರ್ತದ. ಇವತ್ತೊಂದ್ ಬೂಟ್ ಅಂತಂದ್ರ ಅದಕ್ ಫಿಕ್ಸ್ ರೇಟ್ ಇರ್ತದ. ಇವತ್ತು ಈ ಗಾಡಿ ಕಂಪ್ನಿಯಿಂದ ಹೊರಗೆ ಐತಂದ್ರ ಅದಕ್ ಫಿಕ್ಸ್ ರೇಟ್ ಇರ್ತದ. ಅದು ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಇವತ್ತ ಏನು ಫಿಕ್ಸ್ ರೇಟ್ ಇಲ್ಲ. ಅವರು ಬೆಳೆ ಹಾನಿ ಆಯ್ತು, ಮಳಿ ಬಂದು ಬೆಳೆ ಹಾನಿ ಆಯ್ತು ಅಂತಂದ್ರ ಪ್ರತಿ ಎಕರೆಗ ಇಂತಿಷ್ಟು, ಪ್ರತಿ ಎಕರೆಗ ಪ್ರತಿ ಕ್ವಿಂಟಲ್ ಇಂತಿಷ್ಟು ಅಂತ ಬೆಳೆಗಿನ ನಿಗದಿಗಿನ ರೇಟ್ ಮಾಡಿದ್ರು ಇಲ್ಲ. ಇದು ರೈತರ ಸಲುವಾಗಿ ರೈತರ ಜೊತೆ ಚೆಲ್ಲಾಟ ಆಡ್ತಕ್ಕಂತ ಕೆಲಸ ಇವತ್ತಿನ ಸರ್ಕಾರಗಳು ಮಾಡ್ಲತ್ತವ ಬಂಧುಗಳೇ. ಅಷ್ಟೇ ಅಲ್ಲ, ನಮ್ ರೈತರ ಅಣ್ಣ ತಮ್ಮಂದಿರು ನಮ್ ರೈತರ ಅಣ್ಣ ತಮ್ಮಂದಿರು.
ಆ, ಕ- ಇದು ರೈತರಿಗೆ ಸಾಲ ಕಷ್ಟನೂ ಆಗಿದೆ, ಅವರಿಗೆ ಸಾಲವನ್ನು ಸಿಗಲ್ಲಾಗಿದೆ. ಆದ್ರೂ ನಾ- ನಾವೆಲ್ಲರೂ ಕಲ್ತು ಸ್ಟ್ರೈಕ್ ಮಾಡತ್ತೀವಿ ವೀರ ಕನ್ನಡ ಸೈನಿಕರೆಂದು. ಆದ್ರೂ ಅವರಿಗೆ ಪ್ರಣಾಮ ಕೊಡ್ಬೇಕು, ಇಪ್ಪ ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕಂತ ನಮ್ದು ವಿನಂತಿ ಇದೆ. ನಾವು ಸಂಘಟನೆ ಎಲ್ಲರೂ ಕಲ್ತು ಸ್ಟ್ರೈಕ್ ಮಾಡತ್ತೀವಿ. ನಮ್ಮ ಬೇಡಿಕೆ ಇದೆ ವೀರ ಕನ್ನಡ ಸೇನೆ ಮತ್ತು ಸಂಘಟನೆ ಕಡೆಯಿಂದ. ಇದು ನಮ್ಮ ವಿನಂತಿ ಇದೆ. ಮತ್ತು ಇಪ್ಪತ್ತು ಸಾವಿರ ರೂಪಾಯಿ ಎಕರೆಗೆ ಕೊಡ್ಬೇಕಂತ ನಮ್ಮ ವಿನಂತಿ ಇದೆ. ಜೈ
ಅಂತಂದ್ರೆ ಉಗ್ರವಾದ ಹೋರಾಟ, ಇದೇ ತಾಲೂಕಿನಲ್ಲಿ ಉಗ್ರವಾದ ಹೋರಾಟ ಇಡಬೇಕು, ಇಟ್ಕೋತೀವಿ. ಯಾಕಂತಂದ್ರೆ ಇವತ್ತ ಬಹಳ ನಷ್ಟ, ನಷ್ಟದಲ್ಲಿ ನೋವಿನಿಂದ ನೊಂದ್ತಾ ಇದ್ದಾರೆ ಜನರು. ಈಗ ಒಂದ್ ವೇಳೆ ಯಾವುದೇ ಒಂದು ಬಡವರು ಒಂದ್ ಎಕರೆ, ಅವ್ರಿಗೆ ಒಂದ್ ಎಕರೆಗೆ ಒಂದ್ ಇಪ್ಪತ್ತು ಸಾವಿರ ಪರಿಹಾರನ ಕೊಡ್ರಿ. ಅವ್ರು ಏನಾರ ಒಂದು ವ್ಯವಹಾರಕ್ಕೆ ಆಗ್ತದ ಅವ್ರಿಗೆ. ಯಾಕಂದ್ರೆ ಇವತ್ತು ಬೆಳೆಯ ಆ, ಹೆಸರು ಉದ್ದು ಎಲ್ಲ ನಷ್ಟ ಆಗಿದೆ, ತೊಗರಿ.